Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರಿ ಕಮೆಂಟಲ್ಲಿ ಮಸಾಲೆ ರೊಟ್ಟಿ ಹೆಂಗೆ ಮಾಡೋದು ಅಂತ. ಆ್ಯಂಡ್ ನನ್ನ ಬಿಸ್ನೆಸ್ ಅಕೌಂಟ್ಗೂ ಬಂದು ಅಲ್ಲೂ ಮೆಸೇಜ್ ಮಾಡ್ತಾಯಿದ್ರಿ ರೊಟ್ಟಿ ಹೆಂಗೆ ಮಾಡೋದು ಅಂತ. ಕಾಲ್ ಮಾಡಿ ಕೂಡ ಕೇಳಿದ್ದಾರೆ ಎಷ್ಟೋ ಜನ. ಆ್ಯಂಡ್ ನನ್ನ ತಂಗಿ ರಿಕ್ವೆಸ್ಟ್ ಕೂಡ ಹೌದು ತುಂಬ ದಿನದಿಂದ. ಹಾಗೆ ಇವತ್ತು ಅದನ್ನೇ ಟ್ರೈ ಮಾಡೋಣ. ಮನೇಲಿ ಆಲ್ರೆಡಿ ಅಡುಗೆ ಇದೆ. ನಾನು ಫಸ್ಟ್ ಆಫ್ ಆಲ್ ಅಡುಗೆ ಮಾಡ್ತಾ ಇಲ್ಲ ಮನೇಲಿ, ನಿಮಗೋಸ್ಕರ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾಳೆ ಎಲ್ಲರೂ ರೆಡಿ ಇದ್ದೀರಾ ಗುಡ್ ನ್ಯೂಸ್ನ ಕೇಳೋಕ್ಕೆ? ನಾನು ಎಡಿಟ್ ಮಾಡಿ ಆಲ್ಮೋಸ್ಟ್ ಇಟ್ಟಿದ್ದೀನಿ, ಏನಿಲ್ಲ ಅಪ್ಲೋಡ್ ಮಾಡೋದು ಅಷ್ಟೇ. ನಾಳೆ ಅಂದರೆ ಶುಕ್ರವಾರನೇ ಅಪ್ಲೋಡ್ ಮಾಡೋಣ. ಹೆಂಗಿದ್ರು ಮೂರನೇ ಆಷಾಢ ಅಲ್ವಾ? ದೇವರ ಆಶೀರ್ವಾದದಿಂದ ಫ್ರೈಡೇನೇ ನಾವು ಅಂದ್ಕೊಂಡಿದ್ದು ಹಾಗೆ ಸಿಗಲಿ ನಮ್ಮ ಪಾಲಿಗೆ ಅಂತ ಫ್ರೈಡೇನೇ ಹಾಕ್ತಾಯಿದ್ದೀನಿ ವ್ಲಾಗ್ನ. ಗೊತ್ತಿಲ್ಲ, ದೇವ್ರ ಮೇಲೆ ಡಿಪೆಂಡ್ ಅಲ್ವಾ, ಅದೆಲ್ಲ ನಾವು ಹೇಳೋಕ್ಕಾಗಲ್ಲ ಏನು ಎತ್ತ ಅಂತ. ಆ್ಯಂಡ್ ಇವಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಮಸಾಲೆ ರೊಟ್ಟಿಗೆ. ಬನ್ನಿ ತೋರಿಸ್ಕೊಡ್ತೀನಿ. ಗೊತ್ತಿಲ್ಲ ನಾನು ನಿಜವಾಗ್ಲೂ ಮಾಡ್ತೀನ ಇಲ್ವಾ ಅನ್ನೋದೇ ನಂಗೆ ಡೌಟು. ಆಲ್ರೆಡಿ ಆಗ್ತಾ ಇರಲಿಲ್ಲ. ಪ್ರಮೋದ್ ಅವರನ್ನೇ ಎಲ್ಲ ರೆಡಿ ಮಾಡಿ ಇಟ್ಕೊಟ್ಟಿದ್ದಾರೆ. ಬಂದ ತಕ್ಷಣ ನಾನು ಹೇಳಿದೆ ಅವ್ರಿಗೆ, ನನಗೆ ಯಾಕೋ ಆಗ್ತಾಯಿಲ್ಲ, ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ ಅಂತ. ಸೊ ಟ್ರೈ ಮಾಡ್ತೀನಿ ಗೈಸ್, ಏನಾದರೂ ಪರವಾಗಿಲ್ಲ, ಮಾಡಿ ತೋರಿಸೇ ತೋರಿಸ್ತೀನಿ. ಬನ್ನಿ, ಇವಾಗ ಮಸಾಲೆ ರೊಟ್ಟಿ ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಪ್ರಮೋದ ರೆಡಿ ಮಾಡಿಕೊಟ್ಟಿದ್ದಾರೆ. ಯಾಕಂದ್ರೆ ನಾನು ಮಾಡಿದೆ ಅಂತ ಹೇಳಲ್ಲ ಗೈಸ್, ನಾನು ಮಾಡಿದೆ ಅಂದರೆ ನಾನು ಮಾಡಿದೆ ಅಂತ ಹೇಳ್ತೀನಿ, ಇಲ್ಲಾಂದರೆ ನಾನು ಸುಳ್ಳು ಹೇಳಲ್ಲ. ಏನಕ್ಕೆ ಅಂತ ನಾಳೆ ವ್ಲಾಗಲ್ಲೆಲ್ಲ ಕಂಪ್ಲೀಟಾಗಿ ನಿಮಗೆ ಗೊತ್ತಾಗುತ್ತಲ್ಲ, ನಾನೇನು ಹೇಳೋದೇ ಬೇಕಾಗಿಲ್ಲ, ಓ ಇದಕ್ಕ ಅಂತ ಅವಾಗ ಗೊತ್ತಾಗುತ್ತೆ. ಬನ್ನಿ ತಿಳಿಸ್ಕೊಡ್ತೀನಿ. ನಾನು ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೀನಿ. ಪ್ರಮೋದವರು ಸ್ವಲ್ಪನೇ ಮಾಡು, ಅದಕ್ಕೆ ಇಷ್ಟೇ ಇಟ್ಟಿದ್ದೀನಿ ಅಂದರು, ಅದಕ್ಕೆ ಸ್ವಲ್ಪ ತೊಗೊಂಡಿರೋದು. ಮೆಣಸಿನ್ಕಾಯಿ ಒಂದು ಎರಡು ತೊಗೊಂಡ್ರೆ ಸಾಕು, ಇಷ್ಟೊಂದು ಬೇಡ. ಇವ್ರು ಏನಕ್ಕೆ ಇಷ್ಟೊಂದು ಹಾಕಿದಾರೆ ಗೊತ್ತಿಲ್ಲ. ಆ್ಯಂಡ್ ಒಂದು ದಪ್ಪ ಈರುಳ್ಳಿ, ಆ್ಯಂಡ್ ಜೀರಿಗೆ, ಕಡಲೆಬೇಳೆ ನೆನೆಸಿಟ್ಕೊಂಡಿರೋದು, 1 ಅವರ್ ನೆನೆಸಿಟ್ಕೊಂಡಿರೋದು ಅಷ್ಟೇ. ಆ್ಯಂಡ್ ಸಬ್ಸಿಗೆ ಸೊಪ್ಪು ಒಂದು ಸ್ವಲ್ಪ, ಆಯಿಲ್ಲು, ಸ್ವಲ್ಪ ಉಪ್ಪು ಬೇಕಾಗುತ್ತೆ ಅಷ್ಟೇ. ಇದು ನಮ್ಮಮ್ಮ ನನಗೆ ರೊಟ್ಟಿ ಮಾಡೋಕ್ಕೆ ಅಂದ್ಬಿಟ್ಟು ತಂದು ಕೊಟ್ಟಿರೋದು. ಇದು ಅರ್ಧೋಗೋವರೆಗೂ ಇದ್ರೆ ಯೂಸ್ ಮಾಡ್ತಾ ಇರ್ತೀವಿ ನಾವು. ಏನೋ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇನ್ನೊಂದೇನೆಂದರೆ, ಇದನ್ನು ತಣ್ಣೀರಲ್ಲಿ ನಾನು ಮಾಡಲ್ಲ. ನೋಡಿ, ಕೊತ ಕೊತ ಅಂತ ಮಳ್ಳಿರೋ ನೀರು ಇದರಲ್ಲಿ ನಾನು ಮಾಡೋದು. ಹೆಂಗೆ ಮಾಡೋದು ಅಂತ ಇವಾಗ ತೋರಿಸ್ತೀನಿ ಬನ್ನಿ. ನೀವು ಅಷ್ಟೇ ಇದೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೂ ಮುಂಚೆ ಸ್ವಲ್ಪ ನೀರೆಲ್ಲ ಕಾಯಿಸಿ ಚೆನ್ನಾಗಿ ಇಟ್ಕೊಳ್ಳಿ. ಸ್ವಲ್ಪ ಕಾಯಿಸ್ಕೋಬೇಡಿ, ಅದು ಮಳ್ಳ ನೀರೇ ಬೇಕು. ಆ ಥರ ಆದರೆ ಮಾತ್ರ ರೊಟ್ಟಿ ನಾವು ಎಷ್ಟೇ ತೆಳ್ಳಗೆ ತಟ್ಟಿದ್ರೂ ಟಕ್ ಅಂತ ನಮ್ಮ ಕೈಗೆ ಬರುತ್ತೆ, ಇಲ್ಲಾಂದರೆ ಹರಿದು ಹೋಗ್ಬಿಡುತ್ತೆ. ಬನ್ನಿ ಗೈಸ್. ಎಸ್, ಇವಾಗ ಇದಕ್ಕೆ ನಾನು ಫಸ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತೀನಿ.
ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ಫುಲ್ ಹಾಕ್ಲಾ?
ಹಾಕಮ್ಮ, ಏನಾಗಲ್ಲ.
ನಾನು ಸ್ವಲ್ಪ ಖಾರ ಜಾಸ್ತಿ ತಿಂತಾಯಿದ್ದೀನಿ ಇವಾಗ, ಸೊ ಅದಕ್ಕೆ ಮೇ ಬಿ ಕಟ್ ಮಾಡಿದ್ದಾರೆ. ಆ್ಯಂಡ್ ಒಂದು ಈರುಳ್ಳಿ, ಜೀರಿಗೆ, ಸಬ್ಸಿಗೆ ಸೊಪ್ಪು, ನೆನೆಸಿಟ್ಟಿರೋದು ಕಡಲೆಬೇಳೆ. ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಹಾಕೊಂಡಾದಮೇಲೆ ಫುಲ್ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೆಲವೊಂದು ಕಡೆ ಕೆಲವೊಂದು ಥರ ಮಾಡ್ತಾರೆ, ಬಟ್ ನಮ್ಮನೇಲಿ ಹೀಗೆ ಮಾಡಿದ್ರೇ ತಿನ್ನೋದು, ಇಲ್ಲಾಂದರೆ ತಿನ್ನೋದೇ ಇಲ್ಲ. ಮಿಕ್ಸ್ ಆದಮೇಲೆ ಈ ನೀರು ನಾನು ಏನು ಕಾಯಿಸಿ ಇಟ್ಕೊಂಡಿದ್ದೀನಿ, ಈ ನೀರನ್ನ ಹಾಕಬೇಕು, ಮುಟ್ಟಬಾರ್ದು. ಇದೇನು ಜಾಸ್ತಿ ನೀರು ತೊಗೊಳ್ಳಲ್ಲ. ಆ್ಯಂಡ್ ನೀವು ರೊಟ್ಟಿ ಬೇಯಿಸುವಾಗಲೂ ಅಷ್ಟೇ ಜಾಸ್ತಿ ಬೇಯೋಕ್ಕೆ ಟೈಮ್ ತೊಗೊಳ್ಳಲ್ಲ. ಸ್ವಲ್ಪ ಹೊತ್ತು ಹಿಂಗೆ ಇದು ತಣ್ಣಗಾಗಲಿ. ನಿಮಗೇನಾದರೂ ಬೇಗ ತಣ್ಣಗಾಗಬೇಕು, ಅರ್ಜೆಂಟ್ ಇದೆ ಅಂದರೆ ಜಸ್ಟ್ ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ, ಬೇಗ ತಣ್ಣಗಾಗುತ್ತೆ. ಇದು ನೋಡೋಕ್ಕೆ ಇನ್ನೂ ನೀರು ಬೇಕು ಅಂತ ಅನಿಸುತ್ತೆ. ನೀವು ನೀರು ಹಾಕ್ಕೊಂಡ್ರೆ ಪಕ್ಕ ಅದು ತೆಳು ಆಗಿಬಿಡುತ್ತೆ, ಆಮೇಲೆ ತಟ್ಟೋಕ್ಕಾಗಲ್ಲ. ಬೇಗನೆ ತಣ್ಣಗಾಗುತ್ತೆ, ಅಷ್ಟೊಂದೇನು ಟೈಮ್ ತೊಗೊಳ್ಳಲ್ಲ. ಎಸ್, ಇವಾಗ ಇದು ತಣ್ಣಗಾಗಿದೆ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಹೆಂಗೆ ಬರ್ತಾಯಿದೆ, ಹಿಂಗೆ ಬರಬೇಕು. ಈ ಹದ ಬಂದರೆ ಕರೆಕ್ಟಾಗಿದೆ ನಮ್ಮ ರೊಟ್ಟಿ ಹಿಟ್ಟು ಅಂತ ಅರ್ಥ. ಅದು ಪಿಚ್ಕ ಪಿಚ್ಕ ಅಂತ ಆದರೆ ಅದು ಕರೆಕ್ಟಾಗಿಲ್ಲ ಅಂತ.
ಗೈಸ್ ನೋಡಿ, ಇಷ್ಟು ನೀಟಾಗಿ ಬಂದಿದೆ. ಇವಾಗ ಇದನ್ನು ಇವಾಗ ತಟ್ತೀನಿ ನಾನು. ಫಸ್ಟು ಕೈ ತೊಳ್ಕೊಂಬಿಡ್ತೀನಿ, ಯಾಕಂದರೆ ಆಯಿಲ್ ಮುಟ್ಟಬೇಕಲ್ಲ, ಸೊ ಅದರಿಂದ. ಎಸ್, ಇವಾಗ ತಟ್ಟಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಸೀಟ್ಕೊಂಡು ಹಿಟ್ಟು ತೊಗೊಳ್ತೀನಿ. ಮುಂಚೆ ನಂಗೆ ರೊಟ್ಟಿನೇ ತಟ್ಟಕ್ಕೆ ಬರ್ತಿರ್ಲಿಲ್ಲ, ಲಟ್ಟಣಿಗೆ ತೊಗೊಂಡು ಲಟ್ಟಿಸ್ಬಿಡ್ತಾ ಇದ್ದೆ. ನಮ್ಮಮ್ಮ ಹೇಳ್ಕೊಟ್ಟಿದ್ದ ಐಡಿಯಾ ಇದು, ಕೈ ನೋವುತ್ತೆ, ಆ ಲಟ್ಟಣಿಗೆ ತಗೊಂಡು ಲಟ್ಟಿಸ್ಬಿಡು ಅಂತ. ಇವಾಗ ಚೆನ್ನಾಗೆ ತಟ್ತೀನಿ ನಾನು. ಆಲ್ರೆಡಿ ಗ್ಯಾಸ್ ಹಚ್ಕೊಂಡಿದ್ದೀನಿ ನಾನು. ಇದನ್ನು ತೆಗಿತೀನಿ ನೋಡಿ. ಏನೂ ಆಗಲ್ಲ ಗೈಸ್. ಇದನ್ನ ತೆಗೆದು ಇವಾಗ ತವ ಹಚ್ಚಿದ್ದೆ, ಆಲ್ರೆಡಿ ಕಾದಿದೆ. ಎಷ್ಟೇ ತಟ್ಟಿದ್ರೂ ಅರಿಯಲ್ಲ ರೊಟ್ಟಿ, ಹೀಗೆ ಬರುತ್ತೆ. ರೊಟ್ಟಿಗೆ ಸ್ವಲ್ಪ ಆಯಿಲ್ ಜಾಸ್ತಿನೇ ತಿಂತೀವಿ. ಹೇಗೆ ಬಂತು ಗೈಸ್? ನಿಮ್ಮ ಮನೇಲಿ ಹಿಂಗೆ ಬರುತ್ತಾ? ವೀಡಿಯೋ ಮಾಡ್ತಾ ಇದೆಯಾ ಇಲ್ವಾ?
ಗೈಸ್, ಇದನ್ನು ತಿನ್ನೋದಕ್ಕೆ ಚಟ್ನಿನೂ ಇಲ್ಲ, ಏನೂ ಇಲ್ಲ. ನೈಟು ಡಿನ್ನರ್ಗೆಲ್ಲ ಇದೆ, ಸುಮ್ಮನೆ ಏನಕ್ಕೆ ಅಂತಿದ್ದಾರೆ ಪ್ರಮೋದ್ ಅವರು. ಅದಕ್ಕೆ ರೊಟ್ಟಿ ಹಿಟ್ಟನ್ನ ಬೆಳಗ್ಗೆಗೆ ಅವರು ಚಟ್ನಿ ಮಾಡಿ ತಟ್ಟಕ್ಕಾಗುತ್ತೆ, ಎತ್ತಿಟ್ಬಿಡ್ತೀನಿ ಫ್ರಿಡ್ಜಲ್ಲಿ ನಾನು. ಜಸ್ಟ್ ಇದು ನಿಮಗೋಸ್ಕರ ನಾನು ಮಾಡಿದ್ದು ಅಷ್ಟೇ. ಇದನ್ನು ತುಪ್ಪದಲ್ಲಿ ತಿಂದು ತೋರಿಸ್ತಾರೆ ಪ್ರಮೋದ್ ಅವರು. ನೀನು ತಿಂದೆ, ನಾನು ತಿನ್ನಲ್ಲ.
ನೀನು ತಿನ್ನು.
ಎಸ್ ಗೈಸ್, ಇದು ಬೆಂದಿದೆ, ಇವಾಗ ಸಾಕು, ಎತ್ಕೊಂಡು ತಟ್ಟೆಗೆ ಹಾಕೊಳ್ಳೋಣ. ಅಪ್ಪು, ರೊಟ್ಟಿ ತಿಂತೀಯಾ? ಬಾ ಮತ್ತೆ, ಕುಚ್ಚು ಬನ್ನಿ, ಕುಚ್ಚು ಬನ್ನಿ. ಗೈಸ್, ಅಪ್ಪು ಸ್ಕೂಲ್ಗೆ ಡೈಲಿ ಬನಾನಾ ಚಿಪ್ಸ್ ಹಾಕ್ಸ್ಕೊಳ್ತಾನೆ. ಅದು ಎಷ್ಟು ಒಳ್ಳೆಯದು ಗೈಸ್. ಡೈಲಿ ತಿಂತಾರೆ ಯಾರಾದರೂ ಬನಾನಾ ಚಿಪ್ಸ್ನ? ಅವರ ಪ್ರಿನ್ಸಿಪಲ್ ಸುಕನ್ಯಾ ಮ್ಯಾಮ್ ಬಂದ್ಬಿಟ್ಟಿದ್ದಾರೆ. ಅವನು ಬಾಕ್ಸ್ ತೆಗಿಯೋಕ್ಕೆ ನಡುಗ್ತೈತಂತೆ ಕೈ. ಪಾಪ, ಸದ್ಯ ನೀನು ಹಾಕಿಲ್ಲ, ನಾನಂತೂ ಬಚಾಯಿಸ್ಕೊಬಿಟ್ಟೆ ಅಂತಿದ್ದ ಬಂದು. ಅಲ್ಲ ಬಂದೆ, ಬಚಾಯಿಸ್ಕೊಬಿಟ್ಟ? ತೋರಿಸ್ರಿ ಅಲ್ಲಿ. ಏನು ಬಚಾಯಿಸ್ಕೊಬಿಟ್ಟ? Full better.
ಏನು ಹಣೆ ಹತ್ರ ಸೊಳ್ಳೆ ಕಚ್ಚಿದೆ ಹಣೆ ಹತ್ರ.
ಎಸ್ಕೇಪು. ನೈಟ್ ಅದೇನು ನಿದ್ದೆ ಮಾಡ್ತೀವೋ ಗೊತ್ತಿಲ್ಲ. ಪುಪ್ಪ ಮಂಗೆ ತಿನ್ಸ್ಕೊಡ್ತೀನಿ. ಹೆಂಗಿದೆ ಹೇಳು ಅಮ್ಮ ಮಾಡಿರೋದು. ಬೇಡವಾ? ನಾನೇ ತಿಂತೀನಿ ನೋಡಿ. ನಾನು ಮಾಡೋದು ಯಾವಾಗಲೂ ಚೆನ್ನಾಗಿರುತ್ತೆ. ಅಂದರೆ ಓನಾಗಿ ನಾನೇ ಕಲ್ತಿರೋದಲ್ವ. ಏನು ಸಖತ್ತಾಗಿದೆ ಗೊತ್ತಾ ಗೈಸ್? ತಿಂದೆ ಹೋದರೆ ನಾವು ಏನೂ ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ಒಂದ್ಸಲ ನೀವು ಮನೇಲಿ ಟ್ರೈ ಮಾಡಿ. ಹೇಗೆ ಬಂತು, ಹಿಂಗೆ ಬಂತಾ ಕರೆಕ್ಟಾಗಿ, ರೊಟ್ಟಿ ಅರ್ಧೋಗ್ಲಿಲ್ವಾ, ಕಮೆಂಟಲ್ಲಿ ತಿಳಿಸಿ ನನಗೆ. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟ. ನಮ್ಮ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಆ್ಯಂಡ್ ಇವಾಗಲೂ ಇದೆ. ನನಗೆ ನಿದ್ದೆ ಮಾಡದೆ ಮಾಡದೆ ಫುಲ್ಲು ಹೆಡ್ಡೇಕ್ ಬಂದ್ಬಿಟ್ಟಿದೆ. ಇವತ್ತು ನಾವು ಯಾವಾಗಲೂ ಶೂಟ್ ಮಾಡಿರೋದೆಲ್ಲ ಇನ್ನೂ ವೀಡಿಯೋ ಎಡಿಟೇ ಮಾಡಿಲ್ಲ, ಎಲ್ಲ ಫೋನ್ ಮೇಲೆ ಫೋನು. ಮತ್ತು ಇವಾಗ ಅಪ್ಪುದು ಒಂದು ಬೇಬಿ ಕಾಂಟೆಸ್ಟದು ಗಿಫ್ಟ್ ಬೇರೆ ಬಂದಿದೆ, ಅದು ಬೇರೆ ಮಾಡಬೇಕು. ಅವನು ಇವಾಗ ಬೇರೆ ಎದ್ದಿದ್ದಾನೆ, ಸ್ವಲ್ಪ ಮೂಡ್ ಆಫಲ್ಲಿದ್ದಾನೆ ಅವನು. ಅವನು ಒಂದು ಸ್ವಲ್ಪ ಹ್ಯಾಪಿ ಮಾಡಿ ಎಲ್ಲ ಶೂಟ್ ಮುಗಿಸಿ ನಾನು ಮಲಗೋದು ಲೇಟ್ ಆಗುತ್ತೆ ಇವತ್ತು. ಅವನು ಇವಾಗ 9 ಗಂಟೆಗೆ ಎದ್ದಿದ್ದಾನೆ, 7 ಗಂಟೆಯಲ್ಲಿ ಮಲಗಿ. ಸೊ ಮ್ಯಾನೇಜ್ ಆಗುತ್ತೆ, ಏನಿಲ್ಲ, ನಿದ್ದೆ ಬೇಗ ಮಾಡಲ್ಲ ಅವನು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಕಮೆಂಟ್ ಮೂಲಕ ನನಗೆ ತಿಳಿಸಿ ಹೇಗೆ ಬಂತು ಅಂತ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಆ ಗುಡ್ ನ್ಯೂಸ್ಗೆ ಕಾಯ್ತಾ ಇರಿ. ಆ್ಯಂಡ್ ತುಂಬ ಜನದ ಕಮೆಂಟನ್ನು ನಾನು ಡಿಲೀಟ್ ಮಾಡಿದ್ದೀನಿ.
ನಿಮ್ಮ ಸರ್ದಿ ನಾಳೆ ಆ ಕಮೆಂಟ್ಗಳಿಗೆ. ಸಾರಿ, ಆ ಕಮೆಂಟ್ಗಳನ್ನ ನಾನು ಡಿಲೀಟ್ ಮಾಡಿರೋದಕ್ಕೆ ಅಪಾಲಜಿ ಕೇಳ್ತೀನಿ. ಯಾಕಂದರೆ ನಾಳೆ ವ್ಲಾಗಲ್ಲಿ ನಾನು ಕೇಳೋಕ್ಕಾಗಲ್ಲಲ್ಲ, ಆಲ್ರೆಡಿ ಎಡಿಟ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಯಾರೆಲ್ಲ ಕಂಡಿಡ್ದು ಕಮೆಂಟ್ ಮಾಡಿದ್ದೀರಾ, I am really sorry ಕಮೆಂಟ್ನ delete ಮಾಡಿರೋದಕ್ಕೆ. ಕೆಲವೊಂದು ಕಮೆಂಟ್ಗಳನ್ನ ನಾನು ಫಿಲ್ಟರ್ಗೆ ಹಾಕ್ಬಿಟ್ಟಿರ್ತೀನಿ. ಸೊ ಅದು ಆಟೋಮೆಟಿಕ್ಲಿ ರಿಪೋರ್ಟ್ ಆಗಿ ಡಿಲೀಟ್ ಆಗಿಬಿಡುತ್ತೆ. ಇದನ್ನು ನಾನೇ ಮಾಡ್ತಾ ಇದ್ದೆ ಆ್ಯಕ್ಚುಲಿ. ನಾಳೆ ನಿಮ್ಮದೇ ಸರ್ದಿ, ಕಮೆಂಟ್ ಮಾಡಿ, ಓಕೆನಾ? ಬಾಯ್.